ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು E K Ray ಅಂತಂದು. ನಾನು ಪ್ರಥಮ ಬಾರಿಗೆ ಭಾವದ ಬಾನಲಿ ಒಲವಿನ ವನದಲ್ಲಿ ಎಂಬುವ ಒಂದು ಭಾವಗೀತೆಗೆ ಸಂಗೀತ ಮತ್ತು ರಾಗ ಸಂಯೋಜನೆಯನ್ನು ಮಾಡಿರುತ್ತೇನೆ. ಸಾಹಿತ್ಯ ಬರೆದಿರ್ತಕ್ಕಂಥವ್ರು ಸಿಮುರ ಮುರ್ಕಣಪ್ಪ ಮರಿದಾಸನಹಳ್ಳಿ ಶಿಕ್ಷಕರು. ಈ ರೆಕಾರ್ಡಿಂಗ್ ಆಗ್ತಿರ್ತಕ್ಕಂಥದ್ದು ಬೆಂಗಳೂರು ವಿ ಬಿ ಸ್ಟುಡಿಯೋ. ಈ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆಗ್ತಾ ಇದೆ. ಆ ಆ ಒಂದು ಎರಡು ಲೈನ್ಗಳನ್ನು ನಿಮ್ಮ ಮುಂದೆ ಹೇಳೋಕ್ಕೆ ವ್ಯಕ್ತಪಡಿಸ್ತಾ ಇದ್ದೀನಿ. ಭಾವದ ಬಾನಲಿ ಒಲವಿನ ವನದಲ್ಲಿ, ಭಾವದ ಬಾನಲಿ ಒಲವಿನ ವನದಲ್ಲಿ, ನವಿಲಿನ ಚಿತ್ತಾರ ಒಲವಿನ ಮಂದಾರ, ನವಿಲಿನ ಚಿತ್ತಾರ ಒಲವಿನ ಮಂದಾರ. ಈ ಹಾಡು ಅತಿ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರಲಿದೆ. ದಯವಿಟ್ಟು ಶುಭ ಹಾರೈಸಿ. ಧನ್ಯವಾದಗಳು.